ನೋಡಿ ಎಲ್ಲ. ಏ ಛತ್ರಿ ಕ್ಯೂ ರಖ್ ರಹೆ ಫೋ ಇಲ್ಲ. ಫ್ರೆಂಡ್ಸ್ ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಯಾವುದೇ ವಿಡಿಯೋ ಆಗಲಿ friends, first of all full video ನೋಡಿ ನಮ್ಮದು. ಗುಡ್ ಈವ್ನಿಂಗ್ ಫ್ರೆಂಡ್ಸು, ಇವತ್ತು ಶುಕ್ರವಾರ ನೋಡಿ, ಎಲ್ಲರಿಗೂ ಜುಮ್ಮಾ ಮುಬಾರಕ್. ಮತ್ತು ಸಾಯಂಕಾಲ ಟೈಮಲ್ಲಿ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳೆ ಮಧ್ಯಾಹ್ನ ನಮಾಜ್ ಮಾಡಿಕೊಂಡೆ ಫ್ರೆಂಡ್ಸ್, ಜುಮ್ಮಾ ನಮಾಜ್ ಮಾಡಿ ಬಂದೆ. ಇವಾಗ ಅಸರ್ಗೆ ನಮಾಜ್ ಅಂತಾರಲ್ಲ, ಸಾಯಂಕಾಲದ ನಮಾಜ್ ಮಾಡಿಕೊಂಡೆ. ನಮಾಜ್ ಮಾಡ್ಕೊಂಡಿದ್ದ ನಂತರ ನಮಾಜ್ ಮಾಡುವಾಗೆ ಡ್ರೆಸ್ ಉಟ್ಕೊಂಡಿದ್ದೆ. ಇವಾಗ ಸಾಯಂಕಾಲ ಇಂದ ಸ್ಯಾರಿ ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ. ಮತ್ತು ಕೈ ನೋವ್ತಾ ಇದೆಪ್ಪ, ಕೈ ಈ ಥರ ಫೋನ್ ಹಿಂಗೆ ಹಿಡ್ಕೊಂಡಿದ್ದೀನಲ್ಲ, ತುಂಬ ಕೈ ನೋವುತ್ತೆ ಫ್ರೆಂಡ್ಸ್. ಓಕೆ, ಮತ್ತು ನಂದು ಸ್ಯಾರಿ ಯಾಕೆ ಉಟ್ಕೊಂಡಿದ್ದೀನಿ ಅಂದರೆ, ಬಟ್ಟೆ ಅಂತೂ ತುಂಬ ಇದಾವೆ ಫ್ರೆಂಡ್ಸ್. ಬಟ್ಟೆ ಬರೀ ಉಟ್ಕೊಂಡಿದ್ದೆ ಉಟ್ಕೊಂತೀಯ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಬೈತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಬಟ್ಟೆ ಯೂಸ್ ಮಾಡ್ಬೇಕು ತಾನೇ. ಸ್ಯಾರಿ ಅಂದರೆ ಸ್ಯಾರಿ ಅಂದರೆ ಉಟ್ಕೊಂಡ್ರೆ ನನಗೇನು ಕೆಲಸನೇ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಸ್ಯಾರಿನೇ ಉಟ್ಕೊಳಂಗಿಲ್ಲ. ಉಟ್ಕೊಳಕ್ಕೆ ಬರುತ್ತೆ, ಬಟ್ ಸ್ಯಾರಿ ಉಟ್ಕೊಂಡ್ರೆ ಏನು ಕೆಲಸ ಮಾಡೋಕ್ಕೆ ಆಗಲ್ಲ, ಒಂಥರ ಫುಲ್ ಸೆಕೆ ಸೆಕೆ ಆಗ್ತಾ ಇರುತ್ತೆ ಅಂತ ಹೇಳಿದ್ರೆ, ಇಲ್ಲ ಇಷ್ಟೊಂದು ಇಟ್ಟು ಜಮಾ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತ ಹೇಳಿ ಬೈತಾ ಇದ್ದಾರೆ ಇವರು. ಅದಕ್ಕೋಸ್ಕರ ಇವಾಗ ವಾರಕ್ಕೊಂದು ಎರಡು ಸಾರಿ ಆದರೂ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ತುಂಬ ಸ್ಯಾರಿಗಳು ಇದ್ದಾವೆ ಫ್ರೆಂಡ್ಸ್, ಬಟ್ಟೆ ತುಂಬ ಇದ್ದಾವೆ. ಇದ್ದಾರೆ ನೋಡಿ, ಇನ್ಮೇಲಾದರೂ ಸ್ಯಾರಿ ಹಾಕ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ಮತ್ತು ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಇವತ್ತು ನೋಡ್ರಿ, ಸೆಕೆ ಇನ್ ಇಷ್ಟೊಂದು ಸೆಕೆ ಆಗ್ತಾಯಿದೆ ಫ್ರೆಂಡ್ಸ್, ಮನೇಲಿ ಇರೋಕ್ಕೆ ಆಗ್ತಾಯಿಲ್ಲ. ಇಷ್ಟೊಂದು ಫುಲ್ ಹೀಟ್ ಥರ ಮನೆಯಲ್ಲಿ ಒಂಥರ ಫುಲ್ ಬೆಚ್ಚಗೆ ಗಾಳಿ ಬಂದಂಗೆ ಬರ್ತಾ ಆಗ್ತಾಯಿದೆ. ಮಳೆ ಬಂದ್ರಂತೂ ಚೆನ್ನಾಗಿರುತ್ತೆ ಫ್ರೆಂಡ್ಸು, ಮಳೆನೇ ಬರ್ತಾ ಇಲ್ಲ. ಹಿಂಗೆ ಅನಿಸುತ್ತೆ ದಿನ ಸಾಯಂಕಾಲ ಮಳೆ ಬರುತ್ತೇನಪ್ಪ ಅಂದಂಗೆ ಆಗುತ್ತೆ ನೋಡ್ರಿ. ಗಾಳಿ ಬರ ಗಾಳಿ ಬಿಟ್ಬಿಡುತ್ತೆ, ಆಮೇಲೆ ಮಳೆನೇ ಬರಲ್ಲ ಫ್ರೆಂಡ್ಸ್, ಆ ಥರ ಆಗ್ಬಿಡುತ್ತೆ ಕ್ಲೈಮೇಟ್. ಮಳೆ ಬರೋ ಥರ ಆಗುತ್ತೆ. ಇವತ್ತು ನನಗೆ ಆಗೈತೆ, ಮಳೆ ಬರುತ್ತೇನಂತ ಅನಿಸ್ತಾ ಇದೆ, ಬಟ್ ಏನಾಗುತ್ತೆ ಗೊತ್ತಿಲ್ಲ. ಸೆಕೆ ಅಂತೂ ಫುಲ್ಲು ಫ್ರೆಂಡ್ಸು, ತುಂಬಾ ಸೆಕೆ ಆಗ್ತಾಯಿದೆ, ಇರೋಕ್ಕೆ ಆಗ್ತಾಯಿಲ್ಲ ನೋಡಿ. ಬಂದರೆ ಚೆನ್ನ ಬಂದರೆ ಅಂತೂ ಚೆನ್ನಾಗಿರುತ್ತೆ ನೋಡಿ. ಓಕೆ, ಇವತ್ತಿನ ರುಟೀನ್ ಹೇಗಿರುತ್ತೆ ಅಂತ ಎಲ್ಲ ನಾನು ತೋರಿಸ್ತೀನಿ. ಇನ್ನು ಕೆಲಸಗಳು ಇದಾವೆ ಫ್ರೆಂಡ್ಸು, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸು ಬ್ಲಾಗ್. ಇವತ್ತಿನ ರುಟೀನ್ ಹೇಗಿರುತ್ತೆ ಅಂತ ನೋಡಿ ನೋಡಿ ಮತ್ತು ಹಾಗೆ ಸಪೋರ್ಟ್ ಮಾಡಿ. ಓಕೆ
ನೋಡಿ ಫ್ರೆಂಡ್ಸ್, ಇವಾಗ ಟೆರೇಸ್ ಮೇಲೆ ಬಂದಿದ್ದೀನಿ. ಮಳೆ ಬರೋ ಥರ ಕ್ಲೈಮೇಟ್ ಆಗಿಬಿಟ್ಟಿದೆ ಅಲ್ಲ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ತಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೆ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಇವೆಲ್ಲ ಚಾದರು ಬಟ್ಟೆ ಎಲ್ಲ ಒಗೆದು ಹಾಕಿದ್ದೆ, ಚೆನ್ನಾಗೇನು ಒಣಗಿಬಿಟ್ಟಿದೆ. ಇವಾಗ ಮತ್ತೆ ಮಳೆ ಬಂದರೆ ಎಲ್ಲ ಹಸಿ ಆಗಿಬಿಡುತ್ತೆ ಫ್ರೆಂಡ್ಸ್, ಮತ್ತು ಒಂಥರ ಸ್ಮೆಲ್ಲು. ಅದಕ್ಕೋಸ್ಕರ ಮಳೆ ಏನು ಬಂದ್ಬಿಡುತ್ತೆ ಅನ್ನೋ ಥರ ಕ್ಲೈಮೇಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ತೆಗಿಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಟೆಗಳು ನಾನು ತೆಗಿತಾ ಇದ್ದೀನಿ ನೋಡಿರಿ.
ಮಳೆ ಬರೋದಾದರೆ ಬಂದರೆ ಅಂತೂ ಚೆನ್ನಾಗಿರುತ್ತೆ ನೋಡಿ. ಸೆಕೆ ಅಂತೂ ಫುಲ್ ಇದೆ. ಸ್ವಲ್ಪ ಇದು ಏನಂತಾರೆ, ಸೆಕೆ ಆದರೂ ಕಮ್ಮಿ ಆಗುತ್ತೆ ಮಳೆ ಬಂದರೆ. ಓಕೆ.
ನೋಡಿ ಫ್ರೆಂಡ್ಸ್, ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ, ಮನೆಯೆಲ್ಲ ಕತ್ಲ ನೋಡಿ. ಆಗ ನಮ್ಮ ಲೈಟ್ ಬಂದ್ ಚಾಲು ಆಗ್ತಾ ಇದೆ. ಮತ್ತು ಇಲ್ಲಿ ಹೊರಗಡೆ ನೋಡಿ ಗಾಳಿ ಫುಲ್ ಬಿಟ್ಟಿದೆ. ಹೆಂಗೆ ಕರೆಂಟ್ ಹೋಯ್ತು ಹಂಗೆ ಗಾಳಿ ಬೇರೆ ತುಂಬ ಬರ್ತಾ ಇದೆ ಫ್ರೆಂಡ್ಸ್. ಏನು ಮಳೆ ಬರುತ್ತೆ ಏನೋ ಗೊತ್ತಾಗ್ತಾ ಇಲ್ಲ. ಸಿಡಿಲು ಎಲ್ಲ ಸಿಡಿಲು ಸೌಂಡನ್ನು ಬರ್ತಾ ಇತ್ತು ಇಷ್ಟೊತ್ತು ನಿಮಗೆ. ನೋಡಾಗ ಸಿಡಿಲು ಬೆಳಕಿದೆ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ಥರ ಗಾಳಿ ಬರ್ತಾ ಇದೆ, ನನಗಂದ್ರೆ ಸ್ವಲ್ಪ ಭಯನೇ ಆಗುತ್ತೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಗಿಡಗಳು ಎಲ್ಲ ಫುಲ್ ಜೋರಾಗಿ ಅಲ್ಲಾಡ್ತಾ ಇದಾವು. ಧೂಳ ಧೂಳ ಆಗ್ ಆಗ್ಬಿಟ್ಟಿದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಲ್ಲ ಧೂಳ. ಈ ಥರ ಕರೆಂಟ್ ಹೋದ್ರೆ ಹೆಂಗೆ ಫ್ರೆಂಡ್ಸ್? ಇನ್ನೂ ಅಡುಗೆನೂ ಮಾಡಿಲ್ಲ, ಏನಿಲ್ಲ. ಗೇಟ್ ಬಂದ್ ಮಾಡ್ಕೊಂಡ್ಬಿಡಮ್ಮ, ಕಣ್ಣಲ್ಲಿ ಕಸ ಬೀಳ್ತಾ ಇದೆ. ನೋಡಿ ಫ್ರೆಂಡ್ಸ್, ಗುಡುಗು ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಏ ಅಫ್, ನಾನು ಹೊರಗಡೆ ಮ ಇವಾಗ ಮಕ್ಕೊಂತಾನಂತೆ ನೋಡ್ರಿ. ಮಳೆ ಸ್ಟಾರ್ಟ್ ಆಗಿದೆ ಅಪ್ಪು. सभी कच्चा कच्चा हो जाएगा ना यहाँ पर. हाँ.
ಸೊಂಡೆ ನಿಮಿಷ ನಿಮಿಷ ऊपर उठते रहे ಆಟ ಆಟ.
ಏ ವಿಡಿಯೋ ಚಾಲು ಐತ್ ನೋಡು. ಬರೋದು ಹೋಗೋದಾಗ್ತಾ ಇದೆ ಮಳೆ. ನೋಡಿ, ಬಿಜ್ಲಿ ಅಂತೂ ಚಾಲೂನೇ ಐತೆ, ನೋಡಿದ್ರೇನೆ ಭಯ ಆಗ್ತಾ ಇದೆ.
ठंडी ठंडी हो जाएंगे।
ಹೊರಗಡೆ ಫಾಸ್ಟ್ ಜೋರಾಗಿ ಬರ್ತಾ ಇದೆ ಏನೋ. ನಾನಂತರ ಒಳಗಡೆ ಕುತ್ಕೊಂಡಿನಿ, ಕತ್ಲಲ್ಲಿ ಏನು ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡ್ರಿ, ನಮ್ಮ ರಿಮ್ಶಾ ಅವರು ಆಟ ಆಡೋಕ್ಕೆ ಮಲ್ಕೊಂಡಿದ್ಲು, ಇವಾಗ ಎದ್ದು ಆಟ ಆಡಾದಾಳ ನೋಡ್ರಿ. ಇವು ಮಳೆ ಜೋರಾಗ್ಬಿಟ್ಟಿತ್ತು. ಏ ಒಳಗೆ ನಡೀರಿ ಅಪ್ಪ. ನೋಡಿ ಫ್ರೆಂಡ್ಸ್, ಮಳೆ ತುಂಬಾನೇ ಜೋರಾಗ್ಬಿಟ್ಟಿದೆ, ಕಾಣಿಸ್ತಾ ಇಲ್ಲ, ಎಲ್ಲ ಕತ್ಲ ಐತಲ್ಲ ಅದಕ್ಕೋಸ್ಕರ. ನಮ್ಮ ಹಸ್ಬೆಂಡ್ ನೋಡಿದ್ರೆ ದಾರಿಯಲ್ಲಿ ಇದ್ದಾರೆ ಫ್ರೆಂಡ್ಸ್ ಅವರು. ನಂಗೆ ಭಯ ಆಗ್ತಾ ಇದೆ, ಏನು ಮಾಡೋದು ನೋಡಿ. ಬರ್ತಾ ಇದ್ದೀನಿ ಅಂತ ಹೇಳಿ ಯಾವಾಗಲೂ ಮಾತಾಡಿದ್ದಾರೆ ಫ್ರೆಂಡ್ಸ್. ನನಗೆ ಅದೇ ಟೆನ್ಷನ್ ಆಗ್ತಾ ಇದೆ ನೋಡಿ. ಅಲ್ಲ चलो अंदर सो जाएंगे.
हम दोनों यहाँ हाथ रखे।
हम पूरा पानी पानी हो रहा है, देखो ना यहाँ पर, देखे देख पूरे बिस्तर कच्चे हो रहे। चलो
नहीं करता करता वो।
अम्मा मुझे डर लग रहा है रे बाबा, जा रही देख चल। ಫ್ರೆಂಡ್ಸ್, ಇಲ್ಲಿ ನಮ್ಮ ಮಕ್ಕಳು ಮಲ್ಕೊಂಡಿದ್ದಾರೆ ನೋಡಿ ಎಲ್ಲ. ಏ ಛತ್ರಿ ಕ್ಯೂ ರಖ್ ರಹೆ ಅಪ್ಪು? ಅಲ್ಲ ಯಾವ ರೀತಿ ಮಳೆ ಬರ್ತಾ ಇದೆ, ಬಾಪ್ರೆ ಬಾಪ್. ನೋಡಿ ಫ್ರೆಂಡ್ಸ್, ಫುಲ್ ಫಾಸ್ಟ್ ಬರ್ತಾ ಇದೆ. ಏ ದರ್ವಾಜ ಬಂದ್ ಕರ್ ದೋ, ಪಾನಿ ಪೂರಾ ಅಂದರ್ ಆਏಗಾ आपको देखना. बंद कर दो, बंद कर दो, पूरे बिस्तर भीग जाएंगे रे बाबा. ನೋಡಿ ಫ್ರೆಂಡ್ಸ್, ಯಾವ ಥರ ಮಳೆ ಬರ್ತಾ ಇದೆ, ನೀರೆಲ್ಲ ಒಳಗೆ ಬರ್ತಾ ಇದೆ ನೋಡಿ. ಏ ಬಂದ್ ಕರ್ ದೋ.
छतरी पूरे जाती थी वो ऑरेंज कलर की रोशनी आती वहाँ।
फिर जाती थी बस छतरी. हाँ फिर देख कितना डेंजर है ना. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ಏನಿಲ್ಲ, ನನ್ಗೆ ಭಯ ಆಗ್ತಾ ಇದೆ. ಯಾವ ರೀತಿ ಗಾಳಿ ಮಳೆ ಬಿಟ್ಬಿಟ್ಟಿದೆ. ಫೋನನ್ನು ಎತ್ತುತ್ತಾ ಇಲ್ಲ ನೋಡ್ರಿ ಅವರು. ಏನು ಮಾಡೋದು ನನಗೂ ಒಂದು ಗೊತ್ತಾಗ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಕಿಚನ್ ರೂಮಲ್ಲಿ ಅಡುಗೆ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ ಏನಿಲ್ಲ. ಹಾಂ, ಪಾನಿ ಎಲ್ಲಿಂದ ಈ ಕಿಟಕಿಯಿಂದನೂ ಮಳೆ ನೀರು ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಏನು ಮಾಡೋದು, ಮನೆಯೆಲ್ಲ ಆಗ ಹಸಿ ಹಸಿ ಆಗ್ಬಿಟ್ಟಿದೆ. ಏನು ಮಾಡೋದು ನೋಡಿ, ಮಳೆಯಿಂದ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗೆ ಇವತ್ತು. ಬಾಪ್ರೆ ಬಾಪ್. ಅಲ್ಲಿ ಏನೋ ಅದು ಜಲ್ಡಿ ಏನಂತಾರಲ್ಲ, ಅದು ಏನಿಲ್ಲ ನೋಡಿ ಫ್ರೆಂಡ್ಸ್, ಪ್ಯಾಕ್ ಇಲ್ಲ ಅದು.
ನೋಡಿ ಫ್ರೆಂಡ್ಸು, ಇವಾಗ ಇಲ್ಲಿ ನಮ್ಮ ಮನೆ ಪಕ್ಕದ ನಮ್ಮ ಓನರ್ ಇವರು. ಇಲ್ಲಿ ನಾನು ನಮ್ಮ ಮಕ್ಕಳಿಗೆ ಬಿಡ್ತಾ ಇದ್ದೆ, ಯಾಕಂದರೆ ಇವ್ರ ಮನೆಯಲ್ಲಿ ಯೂನಿಟರ್ ಇದೆ, ಅಂದರೆ ಕರೆಂಟ್ ಚಾಲು ಇರುತ್ತಲ್ಲ, ನಮ್ಮ ಮನೆಯಲ್ಲಿ ಎಲ್ಲ ಕತ್ಲಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಗುಡು ಅದು ಗುಡುಗು ಸಿಡಿಲು ಬರ್ತಾ ಇತ್ತಲ್ಲ, ಅದಕ್ಕೋಸ್ಕರ ಮನೆ ಮತ್ತು ಇವ್ರ ಮನೆಯಲ್ಲಿ ಬಿಡೋಕ್ಕೋಸ್ಕರ <laughs> ಬಂದಿದ್ದೆ ನಾನು. ನಮ್ಮ ಮನೆಯಲ್ಲಿ ಫುಲ್ ಹೆದರಿಕೆ ಆಗ ಹೆದರ್ಕೊತಾ ಇದ್ದರು ಹುಡುಗರು. ಮತ್ತು ನೋಡಿ, ಬೆಳೆ ಮಳೆ ಅಂತೂ ಕಮ್ಮಿ ಆಗ್ತಾನೇ ಇಲ್ಲ, ಇಷ್ಟೊಂದು ಜೋರು, ಬಾಪ್ರೆ ಬಾಪ್. ನನಗಂತೂ ನಮ್ಮ ಹಸ್ಬೆಂಡ್ ಇನ್ನೂ ಮನೆಗೆ ಬಂದಿಲ್ಲ ಏನಿಲ್ಲ, ರಸ್ತೆಯಲ್ಲಿ ಇದ್ದರು ಅವಾಗೆ. ಅದು ಏನು ಏನಾಗುತ್ತೆ ನನ್ನ ಹತ್ರ ಒಂಥರ ಟೆನ್ಷನ್ ಫುಲ್ಲು. ಮಕ್ಕಳು ಬೇರೆ ಇಲ್ಲಿ ಹೆದರ್ಕೊತಾ ಇದ್ದಾರೆ ಮನೆಯಲ್ಲಿ. ಏನು ಅಡುಗೆನೂ ಮಾಡ್ಕೊಳಕ್ಕಾಗ್ತಾಯಿಲ್ಲ ಏನಿಲ್ಲ, ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ, ಇವಾಗ ಕಿಚನ್ ರೂಮಲ್ಲಿ ಬಂದಿದ್ದೀನಿ ಫ್ರೆಂಡ್ಸ್, ಅಡುಗೆ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಅಲ್ಲಿ ಪಕ್ಕದ ಮನೆಯಲ್ಲಿ ಬಿಟ್ಟಿದ್ದೀನಲ್ಲ, ಅವಾಗಿನವರೆಗೆ ಇಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಚಾರ್ಜಿಂಗ್ ಲೈಟ್ ಬೇರೆ ಅದು ಬಂದ್ ಚಾಲು ಬಂದ್ ಚಾಲು ಆಗ್ತಾಯಿದೆ. ನನಗಂತೂ ಅಡುಗೆ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಅದು ಬೇರೆ ಸೆಕೆ ಬೇರೆ ಫುಲ್ ಆಗ್ತಾಯಿದೆ ನೋಡಿ.
पूरा भीगे <laughs> क्या
अम्मा माशाअल्लाह।
ऐसा भीगे क्या रिंशा, पूरा भीग गए देखो. लो चिन्नो टुवाल चिन्नो ನೋಡಿ ಫ್ರೆಂಡ್ಸ್, ಎಲ್ಲ ತೊಯ್ಸ್ಕೊಂಡು ಬಂದ್ಬಿಟ್ಟಿದ್ದಾರೆ. ಏನಂತಾರೆ, ಹಸಿ ಹಸಿ ಆಗ್ಬಿಟ್ಟಿದ್ದಾರೆ ನೋಡಿ ತೊಯ್ಸ್ಕೊಂಡು. ಎಲ್ಲಿ ಹೋಗ್ತಾ ಇದ್ದಾರೆ ಇವರು? ಕ್ಯಾ ಅವ್ರಿಗಿರ ಬಿಗ್ರಿ ಇನ್ನೊಂದಿಷ್ಟು ಇದು ತೊಯ್ಸ್ಕೊಳಕ್ ಹೋಗಿದ್ದಾರೆ ನೋಡ್ರಿ ಇವರು. ಮೊದಲೇ ಸಿಡಿಲೆಲ್ಲ ಬರ್ತಾ ಇದಾವು. ಏ ಸಿಡಿಲ್ ये क्या बोलते यार, बिजली बिजली आ रही, आओ ना यार। मैं कन्नड़ा बोलते बोलते हिंदी आ रहा ही नहीं आज। चिन्नू बच्चे नहीं जाना। चिन्नू तुम आओ यार, बिजली आ रही है।
बोल रहे यार आंग दूसरे तो कहना बहुत
यहाँ देखो, इन्हें छतरी लेके आ रहा है। ಅದು ಶೆಕೆಗೆ ಮೈಯೆಲ್ಲ ಅದು ಬೆವರು ಸಲಿ ಬರ್ತಾವಲ್ಲ ಫ್ರೆಂಡ್ಸ್, ಆ ಥರ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಇವರು ಇವಾಗ ಮಳೆಯಲ್ಲಿ ತೊಯ್ಸ್ಕೊತಾ ಇದ್ದಾರಂತೆ ನೋಡಿ. ಆದ್ರೆ ಈ ಥರ ಸಿಡಿಲು ಬರ್ತಾ ಇದೆ, ತೊಯ್ಸ್ಕೋಬಾರ್ದು.
आंग ठंडा पड़े, आंग गरम गरम बोलो।
ಕ್ಯಾ ಏನಜ್ಜಿ ಇವಾಗ ಬಂದ್ರಾ ನೀವು? ಇವಾಗ ಬಂದಿರಾ? ಹಾ
दोनों कहीं गए
ಆ ಚಿನ್ನು
यार मैं गाड़ी धो
ಗಾಡಿದು ಹೋತೆ ಕಲೀಜ್ ದೋಯ್ನಾ ಯಾರ್.
काल का परसों तो
ಇವ್ರು ನೋಡ್ರಿ, ಅವ್ರ ಅಪ್ಪ ಸೇಫ್ಟಿಗೋಸ್ಕರ ಛತ್ರಿ ತಗೊಂಡ್ ಬಂದಿದ್ದಾನೆ ನಮ್ಮ ಅಪ್ಪು. ಆ ಚಿನ್ನು, ಚಿನ್ನು ಯಾರ್ आओ ना।
तो इधर कपड़ा कपड़ा डालेंगे।
वो छोड़ो, जैसा भी है वैसा रहने दो।
ए बटन स्विच खराब होते उसके जल्दी ला।
क्या
स्विच स्विच बटन
बटन? अभी क्या ला के दूँ मैं? चादर दूंगी तो फिर वो और भीगेगा ना, फिर कच्चा होएगा तो।
तो चद्दर था ना वहाँ
वो थोड़ी
अरे पानी उसको नहीं आता, चद्दर से उतरता नहीं, साइड में उतरता।
प्लास्टिक का थोड़ी है चादर, ये भी कच्चा है चादर, क्या करूँ फिर अभी?
साइड में लगा तुम लोग जाओ अंदर जाओ।
समझते नहीं तुम। लो चिन्नो, क्या कर रहे हो? करंट निकल गया क्या? वायर ನೋಡಿ ಫ್ರೆಂಡ್ಸ್, ಅದು ವೈರ್ ಕಿತ್ಬಿಟ್ಟೈತೆ ನಮ್ದು. क्या कच्चा हाथ नहीं छीना नहीं वो? हाँ छोड़ो यार, कुछ भी हाथ लगाते तुम भी ना।
एक पानी डायरेक्ट यहाँ गिर रहा है,
हाँ
पानी यहाँ गिर रहा है।
वो आज के धोने के कपड़े देखो,
साबुन यहाँ रखे तो भूलते नहीं साबुन।
मैं जब मुँह धोई थी लो वो छुआ रखी थी। ये लो चिन्नो, तुम लो।
चलो।
ಫ್ರೆಂಡ್ಸ್, ಬೇಳೆ ರೆಡಿ ಆಯಿತು ನೋಡ್ರಿ. ನಮ್ಮ ರಾತ್ರಿಯ ಊಟನೂ ರೆಡಿಯಾಗಿದೆ ಇವಾಗ. ವೈಟ್ ರೈಸ್ ಮತ್ತು ಬೇಳೆ ಇಲ್ಲಿ ನೋಡಿ. ಅದ್ರ ಜೊತೆಗೆ ನಂಚ್ಕೊಳಕ್ಕೋಸ್ಕರ ಶಾಹಿ ಮಿಕ್ಚರ್ ಅಂದರೆ ಮಿಕ್ಸ್ ಚೂಡ ಚೂಡ ಫ್ರೆಂಡ್ಸ್. ಇದು ಸ್ವೀಟ್ ಆಗಿರ್ತೈತೆ, ನಮ್ಕಿನೂ ಇರ್ತೈತೆ, ಚೆನ್ನಾಗಿರ್ತೈತೆ ನೋಡ್ರಿ. ಕಾಜು ಬಾದಾಮಿ ಎಲ್ಲ ಇರ್ತವೆ ಇದರಲ್ಲಿ. ಇದು ಇವಾಗ ನಂಚ್ಕೊಳಕ್ಕೋಸ್ಕರ ಸದ್ಯಕ್ಕೆ ಇದು ಮತ್ತು ನಿಂಬೆಹಣ್ಣು ಅಚಾರ್ ಅಂತ ಹೇಳ್ತಾರಲ್ಲ, ಅಚಾರ್ ಅಂದರೆ ಮಾವಿನಕಾಯಿ ಗೊಜ್ಜು ಅಂತಾರಲ್ಲ, ಆ ಥರ ನಿಂಬೆಹಣ್ಣಿಂದು ಇದು. ಓಕೆ ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡ್ಕೊತೀವಿ. ಬೇಳೆ ಅಂತ ರೆಡಿ ಆಗಿದ್ದಿಲ್ಲ, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಓಕೆ.
ಊಟಕ್ಕೆ ಕುಂದಿರ್ತಾ ಇದ್ದೀವಿ ಫ್ರೆಂಡ್ಸ್, ಬನ್ನಿ ನೀವು ಕತ್ಲಲ್ಲಿ. ಸಚಿನು ಕ್ಯಾ ಕರಿಯೇ ಮಾ मुँह धो लिए.
प्लेट लाओ।
ठंडे ठंडे पानी।
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಮತ್ತೊಮ್ಮೆ ಗುಡ್ ಈವ್ನಿಂಗ್. ಯಾಕಂದರೆ ಫ್ರೆಂಡ್ಸ್ ನೆನ್ನೆದು ವ್ಲಾಗ್ ಮಾಡ್ತಾ ಮಾಡ್ತಾ ನಿನ್ನೆ ಫೋನೇ ಸ್ವಿಚ್ ಆಫ್ ಆಗಿಬಿಡ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಿನ್ನೆ ಜ ನಿನ್ನೆ ರಾತ್ರಿ ವ್ಲಾಗ್ ಮಾಡಿದ್ದೀನಿ, ಬೆಳಿಗ್ಗೆ <laughs> ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಯಾಕಂದರೆ ನಿನ್ನೆ ಕರೆಂಟ್ ಹೋಗಿರೋದಲ್ವ ರಾತ್ರಿ, ರಾತ್ರಿಯೂ ಹೋಗಿಬಿಟ್ಟು ಬೆಳಿಗ್ಗೆನೂ ಕರೆಂಟ್ ಬಂದಿಲ್ಲ ಫ್ರೆಂಡ್ಸ್, ಬೆಳಿಗ್ಗೆವರೆಗೂ ಬಂದಿಲ್ಲ. ಇವತ್ತು ಮಧ್ಯಾಹ್ನ ಕರೆಂಟ್ ಬಂದಿದೆ. ಅದು ಬೇರೆ ಮತ್ತೆ ಹೋಗೋದು ಬರೋದು ಕರೆಂಟ್ ಹಂಗೆ ಆಗ್ತಾಯಿದೆ ಫ್ರೆಂಡ್ಸ್. ಅಲ್ಪ ಸ್ವಲ್ಪ ಸ್ವಲ್ಪ ಚಾರ್ಜಿಂಗ್ ಆಗಿದೆ, ಅದರಿಂದಾಗಿ ನಾನು ಮತ್ತೆ ಸ್ವಲ್ಪ ಚಾರ್ಜ್ ಮಾಡಿಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಏನಿಲ್ಲ ಫ್ರೆಂಡ್ಸ್, ನೋಡಿ ಕರೆಂಟಿಂದ ಎಷ್ಟೊಂದು ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತೆ ಇದೇ ಥರ ಸೆಕೆ ಫುಲ್ ಆಗ್ತಾಯಿದೆ, ಮತ್ತು ಮಳೆ ಬರುತ್ತೇನೋ ಅನ್ನೋ ಥರನೂ ಆಗ್ತಾಯಿದೆ. ಮಳೆ ಅಂತೂ ಪಕ್ಕ ಬರುತ್ತೆ ಫ್ರೆಂಡ್ಸು. ಅಷ್ಟೊಂದು ಸೆಕೆ ನಮಗಂತೂ, ಸೆಕೆಗೆ ಮನೆಯಲ್ಲಿ ತಡ್ಕೊಳಕ್ಕೆ ಕುಂದ್ರಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸೆಕೆ ಇದೆ. ಮತ್ತು ಫ್ರೆಂಡ್ಸ್, ಇದೇನು ಬೇಸಿಗೆನಾ ಇದು ಮಳೆಗಾಲನ ಒಂದು ಗೊತ್ತಾಗ್ತಿಲ್ಲ ನೋಡಿ, ಆ ಥರ ಆಗ್ಬಿಟ್ಟಿದೆ ಇವಾಗ. ಯಾಕಂದರೆ ಬೇಸಿಗೆ ಕಾಲದಲ್ಲಿ ಮಳೆ ಬರಲ್ಲ, ಬಟ್ ಮಳೆ ಬರ್ತಾ ಇದೆ. ಇವಾಗಿನ ಸಿಚುವೇಶನ್ ಹೇಗಿದೆ, ಇವಾಗಿನ ಕ್ಲೈಮೇಟೇ ಹೇಗಿದೆ ನೋಡಿ, ಉಲ್ಟಾ ಪಲ್ಟಾ ಆಗ್ಬಿಡ್ತಾ ಇದೆ. ಮತ್ತು ಫ್ರೆಂಡ್ಸ್, ನಿನ್ನೆದೇ ವ್ಲಾಗು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ತುಂಬಾ ಲಾಂಗ್ ಆಗಿಬಿಡುತ್ತೆ. ಮತ್ತು ಇಲ್ಲಿವರೆಗೆ ಎಂಡ್ ಮಾಡೋಮ್ಮ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತೆ.